Namma Bengaluru series twenty one. Sankey Tanki ನಿರ್ಮಾಣವಾದ ವರ್ಷ ಸಾವಿರದ ಎಂಟುನೂರ ಎಪ್ಪತ್ತ ಏಳರಲ್ಲಿ. ಅದರ ಅಂದಾಜು ವೆಚ್ಚ ಆರು ಲಕ್ಷ. ಬೆಂಗಳೂರು ನಗರ ಪಾಲಿಕೆ ಘಟಿತಗೊಂಡ ವರ್ಷ ಸಾವಿರದ ಒಂಬೈನೂರ ಐವತ್ತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕರ್ನಾಟಕ ಸರ್ಕಾರ ನೇಮಿಸಿದ ಕೆರೆಗಳ ಸ್ಥಿತಿಗತಿ ಅಧ್ಯಯನ ಸಮಿತಿಯ ಅಧ್ಯಕ್ಷರಾಗಿದ್ದ ಹಿರಿಯ ನಾಗರಿಕರು ಎನ್ ಲಕ್ಷ್ಮಣರಾವ್. ಮರಗಳು ಕ್ಷೀಣಿಸುತ್ತಿರುವ ಭಾರತದ ನಗರಗಳಲ್ಲಿ ಅಹಮದಾಬಾದ್ ಮೊದಲನೆಯದು, ಬೆಂಗಳೂರು ಐದನೇ ಸ್ಥಾನದಲ್ಲಿದೆ. ಬೆಂಗಳೂರಿಗೆ ರೈಲು ಸಂಚಾರ ಆರಂಭವಾದ ವರ್ಷ ಸಾವಿರದ ಎಂಟುನೂರ ಅರವತ್ನಾಲ್ಕು, ಜೋಲಾರ್ಪೇಟೆಗೆ. ಬೆಂಗಳೂರಿಗೆ ದೂರವಾಣಿ ಸಂಪರ್ಕ ಬಂದ ವರ್ಷ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ. ಬೆಂಗಳೂರಿನ ಮೊದಲ ಬಡಾವಣೆ ಎಂಬ ಹೆಗ್ಗಳಿಕೆ ಚಾಮರಾಜಪೇಟೆ ಸಾವಿರದ ಎಂಟುನೂರ ತೊಂಬತ್ತೆರಡು. ಬೆಂಗಳೂರಿನ ಮೊದಲ ರೈಲು ನಿಲ್ದಾಣ ದಂಡು ನಿಲ್ದಾಣ, ಅಂದರೆ ಕಂಟೋನ್ಮೆಂಟ್ ಸ್ಟೇಷನ್. ಇದು ಈಗ ಇರುವ ಜಾಗದಲ್ಲಿ ಮುಂಚೆ ಇದ್ದ ಕೆರೆ ಮಿಲ್ಲರ್ ಕೆರೆ. ಕಾವೇರಿ ನೀರು ಬೆಂಗಳೂರಿಗೆ ಬಂದದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಈಗಿರುವ ಸಿಟಿ ಮಾರ್ಕೆಟ್ ಮುಂಚೆ ಸಿದ್ದಿಕಟ್ಟೆ ಕೆರೆಯಾಗಿತ್ತು. ರಿಚರ್ಡ್ ಜಾನ್ ಮೀಡ್ ಸ್ಥಾಪಿಸಿದ ಬೆಂಗಳೂರಿನ ಪಾರ್ಕೊಂದರ ಅಧಿಕೃತ ಹೆಸರು ಚಾಮರಾಜೇಂದ್ರ ಪಾರ್ಕ್. ಈ ಪಾರ್ಕ್ನ ಈಗಿನ ಹೆಸರು ಕಬ್ಬನ್ ಪಾರ್ಕ್. ಸ್ಯಾಂಕಿ ಕೆರೆಯನ್ನು ಕಟ್ಟಿಸಿದವರು ಕರ್ನಲ್ ಸ್ಯಾಂಕಿ. ಅದರ ವ್ಯಾಪ್ತಿ ಹತ್ತು ಹೆಕ್ಟೇರ್. ಭಾನುವಾರವನ್ನು ಹೊರತುಪಡಿಸಿ ಬೆಂಗಳೂರು ರೈಲು ನಿಲ್ದಾಣದಿಂದ ಪ್ರತಿದಿನ ಹೊರಡುವ ವಿಶ್ವೇಶ್ವರಯ್ಯ ಪ್ಯಾಸೆಂಜರ್ ಗಾಡಿ ಚಿಕ್ಕಬಳ್ಳಾಪುರಕ್ಕೆ ಹೊರಡುತ್ತದೆ. ಬದುಕಿದ್ದಾಗಲೇ ಅಂಚೆ ಚೀಟಿ ಪ್ರಕಟಿಸಿ ಗೌರವಿಸಲ್ಪಟ್ಟ ಹೆಮ್ಮೆಯ ಭಾರತೀಯ ಸರ್ ಎಂ ವಿಶ್ವೇಶ್ವರಯ್ಯ. ಸಾವಿರದ ಒಂಬೈನೂರ ಐವತ್ತೆಂಟರವರೆಗೂ ಐರ್ವಿನ್ ವೃತ್ತವಾಗಿದ್ದು ಈಗ ಶಿವಶಂಕರ್ ವೃತ್ತವಾಗಿದೆ. ಸರ್ ಕೆ ಶೇಷಾದ್ರಿ ಅಯ್ಯರ್ ಅತಿ ಹೆಚ್ಚಿನ ಅವಧಿಗೆ ದಿವಾನರಾಗಿದ್ದರು. ಬೆಂಗಳೂರು ಮಹಾನಗರ ಪಾಲಿಕೆ ಬೆಂಗಳೂರಿನಲ್ಲಿ ಇನ್ನೂರ ಮೂವತ್ತೆರಡು ಶಾಲೆಗಳನ್ನು ನಡೆಸುತ್ತದೆ. ಬೆಂಗಳೂರು ನಗರ ಸಾರಿಗೆ ವ್ಯವಸ್ಥೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ತೊಂಬತ್ತೆಂಟು ಬಸ್ಗಳೊಂದಿಗೆ ಆರಂಭವಾಯಿತು. ಬೆಂಗಳೂರು ಮಹಾನಗರ ಪಾಲಿಕೆಯ ನಗರ ಪ್ರದೇಶದ ದೂರವಾಣಿ ಸಂಖ್ಯೆ ಎರಡು ಎರಡು ಏಳು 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 ಎಂಟು ಒಂಬತ್ತು. ಟಿಪ್ಪು ಬೇಸಿಗೆ ಅರಮನೆ ನಗರದ ಚಾಮರಾಜಪೇಟೆಯಲ್ಲಿದೆ. ಮುಂಚೆ ಮಿಷನ್ ರಸ್ತೆ ಎಂದು ಕರೆಯಲಾಗುತ್ತಿದ್ದ ರಸ್ತೆಯ ಈಗಿನ ಹೆಸರು ಪಿ ಕಾಳಿಂಗರಾವ್ ರಸ್ತೆ. ಚಿಕ್ಕ ಲಾಲ್ಬಾಗ್ ಅನ್ನು ತುಳಸಿ ತೋಟ ಎಂದು ಕರೆಯಲಾಗುತ್ತಿತ್ತು. ಬೆಂಗಳೂರು ನಗರ ಪಾಲಿಕೆಯ ಮೊದಲ ಆಡಳಿತಾಧಿಕಾರಿಯಾದ ಕನ್ನಡಿಗ ಎನ್ ಲಕ್ಷ್ಮಣರಾವ್. ಕರ್ನಾಟಕದ ಮೊದಲ ರೈಲು ಸಂಪರ್ಕ ಜೋಲಾರ್ಪೇಟೆ ಬೆಂಗಳೂರು ಮಾರ್ಗ ಪ್ರಾರಂಭವಾದ ಕಾಲದಲ್ಲಿದ್ದ ಕಮಿಷನರ್ ಕಬ್ಬನ್.